KGF ಅಲ್ಲಿ ಬಂದು ಯಂಗ್ ಮದರು ಇಂಪ್ಯಾಕ್ಟ್ ಆಗಿತ್ತು.
ಓಕೆ.
ಅದಾದ್ಮೇಲೆ ಯಾವ ರೀತಿ ಆಗುತ್ತೆ ಕೋರಾದಲ್ಲಿ ಅದನ್ನು ಸುಳಿವು ನೀವು ಬಿಟ್ಕೊಟ್ಟಿರಲ್ಲ ಹೇಗೆ ಅಂತ.
ಹೌದು ಹೌದು ಹೌದು.
ಸೊ ಅದು ಇವತ್ತು ನಾವು ನೋಡಿರೋಂಥದ್ದು ಕಣ್ಣಿಂದ.
ಹೌದೌದು.
ಯಂಗ್ ಮದರ್ ಆಗಿ ಇದರಲ್ಲಿ ಇಂಪ್ಯಾಕ್ಟ್ ಆಗಿದ್ಯಾ?
ಸರ್, ಎಲ್ಲರೂ ನನ್ನನ್ನು ಫಸ್ಟ್ ಆಫ್ ಆಲ್ ರೆಕಗ್ನೈಸೇ ಮಾಡ್ತಾ ಇಲ್ಲ ಇಲ್ಲಿ. ನಾನು ಏನು ಮಾಡಲಿ ಹೇಳಿ, ರೆಕಗ್ನೈಸೇ ಮಾಡ್ತಿಲ್ಲ. Because ಆ ಸಿನಿಮಾದಲ್ಲಿ ಎಲ್ಲರೂ ಅದೇ ಹೇಳ್ತಾರೆ, ನೀವೇನ ಮಾಡಿರೋದು, ನೀವೇನ ಮಾಡಿರೋದು ಅಂತ ಹೇಳ್ಬಿಟ್ಟು.
ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಇದನ್ನ ಧರಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ.
ಈ ಅದ್ಭುತವಾದಂಥ ರತ್ನ ನಿಮ್ಮ ಹೃದಯ ಸಾಮ್ರಾಜ್ಯವನ್ನು ಆಳಿದ್ದೇ ಆದರೆ ಸಮಸ್ಯೆ ಎಂಬತಕ್ಕಂಥದ್ದನ್ನು ಮಂಜಿನಗಡ್ಡೆ ಥರ ಕರಗಿಸ್ಕೊಳ್ಬಹುದು.
ರೆಕಗ್ನೈಸ್ ಮಾಡ್ತಿಲ್ಲ. ಅನದರ್ ಹ್ಯಾಂಡ್ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ಆ ಕ್ಯಾರೆಕ್ಟರ್ಗೆ ನೀವು ತುಂಬ ಆ್ಯಪ್ಟ್ ಆಗಿದ್ದೀರಾ, because dual shades ಇದೆ. ನೀವು ಆಲ್ರೆಡಿ cinema ನೋಡಿದ್ರಿ, ಇವಾಗ ಗೊತ್ತಾಯಿತು ನನ್ನನ್ನು ಯಾಕೆ ಚೂಸ್ ಮಾಡ್ಕೊಂಡ್ರು ಅಂತ. ಡ್ಯೂಯಲ್ ಶೇಡ್ಸ್ ಇದೆ ಸಿನಿಮಾದಲ್ಲಿ, ಫ್ಲ್ಯಾಶ್ ಬ್ಯಾಕಲ್ಲೂ ಪ್ರೆಸೆಂಟ್ ಸಿಚುಯೇಷನಲ್ಲೂ. ಇಡೀ cinema ಕ್ಯಾರಿ ಮಾಡಿರೋದೇ ಒಂದು ಎಮೋಷನ್ಸ್ ಆ್ಯಕ್ಚುಲಿ. ಎಸ್, ತುಂಬ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಆಡಿಯನ್ಸ್ ಎಲ್ಲ ಬಂದು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಯಂಗ್ ಮದರ್ ಯಂಗ್ ಮದರ್ ಅಂತಲೇ ಕರೀತಾ ಇದ್ದಾರೆ ನನಗೆ. So I'm so happy sir. Yes.
ಆಡಿಯನ್ಸ್ಗಳ ಮಧ್ಯದಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ಆ ವಿಜುವಲ್ಸ್, ಆ ಒಂದು ಕೂಗಾಟ, ಕಿರ್ಚಾಟ, ಆ ಒಂದು ಅನುಭವ ಹೇಗಿತ್ತು?
ಓಕೆ. Okay okay. ಎಸ್, ಅದು ಒಂದೊಂದು ಸೆಂಟಿಮೆಂಟ್ ಸೀನ್ಸಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಸೆಂಟಿಮೆಂಟ್ ಸೀನ್ಸಲ್ಲಿ ಅವರೆಲ್ಲ ಅಳಕ್ಕೆ ಶುರು ಮಾಡಿದ್ರು ಆ್ಯಕ್ಚುಲಿ. ಅದೊಂದು ಸ್ಯಾಟಿಸ್ಫೈ ಆಯಿತು ಆ್ಯಕ್ಚುಲಿ. ಓಕೆ, ಅಳಿಸಿದ್ವಿ ನಾವು ಆಡಿಯನ್ಸ್ನ, ಅಳಿಸಿದ್ವಿ ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಕಿಟ್ಟಿಯವ್ರ ಜೊತೆ ಕೆಲಸ ಮಾಡಿದ ಒಬ್ಬ ಮಗನಾಗಿ ಅಲ್ಲಿ ಫ್ರೇಮಲ್ಲೇ ಆದ್ರೆ ಹೇಗೆ?
ಅವನು ಆ್ಯಕ್ಚುಲಿ ನಾನು ಹೆಂಗೆ ಹೇಳಿ ಮಗ ಅಂತ, is a good friend Kitty. ಯಾಕಂದರೆ ನಾನು ಅವನಿಗಿಂತ 2 ವರ್ಷ ಚಿಕ್ಕವಳು ಹೇಳಬೇಕು ಅಂದರೆ.
ಅಲ್ಲಿ ಒಪ್ಕೊಳ್ಳೇಬೇಕಲ್ಲ ಮಗ ಅಂತ.
ಅವ್ನು 2-3 ವರ್ಷ ಚಿಕ್ಕವಳು ಆ್ಯಕ್ಚುಲಿ. ನನಗೂ ಚರಿಷ್ಮಾಗೂ ಕಿಟ್ಟು ಎಲ್ಲ ಸೇಮ್ ಏಜ್ ಗ್ರೂಪ್. ಅವ್ರಿಗಿಂತ ನಾನು 2-3 ಇಯರ್ಸ್ ಚಿಕ್ಕವಳು. ಹೆಂಗೆ ಮಗ ಅಂತ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಜಸ್ಟ್ ಅನ್ ಆರ್ಟಿಸ್ಟ್ ಅಷ್ಟೇ.
ಸೊ ನಿಮ್ಮನ್ನ ತಾಯಿಯಾಗಿ ತೋರಿಸ್ಬೋದು ಅಂತ ಅನ್ಕೊಂಡಂತ ಡೈರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ?
ಯಾ, ಅವ್ರಿಗೊಂದು ನಮಸ್ಕಾರ ಸರ್. ಆ್ಯಕ್ಚುಲಿ ನನಗೆ ಬಂದು ಹೇಳಿದಾಗ ನನಗೂ ಅದೇ ಡೌಟ್ ಇತ್ತು, ಈ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನ, ತುಂಬ ಏಜ್ಡ್ ಆಗುತ್ತೆ, ಹೆಂಗೆ ಏನು ಅಂತ. ನೀನು ಫ್ಲ್ಯಾಶ್ ಬ್ಯಾಕ್ ಇದೆ, ಫ್ಲ್ಯಾಶ್ ಬ್ಯಾಕ್ ಕತೆ ಕೇಳಿ ಅಂತ ಫ್ಲ್ಯಾಶ್ ಬ್ಯಾಕ್ ಸ್ಕ್ರಿಪ್ಟ್ ಕೊಟ್ಟಾಗ ನನಗೆ ಅರ್ಥ ಆಯಿತು, ಓಕೆ ಇದು ಪಾತ್ರ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ನಾನು ಮಾಡ್ಬೋದು ಅಂತ.
ಫೈನಲಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಸರ್, ಕೋರಾ ಇವಾಗೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ, ನಮ್ಮ cinema ಅಂತ ಹೇಳ್ತಾ ಇಲ್ಲ, ನಾನು ಒಬ್ಳು ಆಡಿಯನ್ ಆಗಿ cinema ನೋಡಿದಾಗ ಕೋರಾ is like ಪಕ್ಕಾ ಪ್ಯಾಕೇಜ್. It's emotions ಇದೆ, ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ಇದು ಪಕ್ಕಾ ಪ್ಯಾಕೇಜ್ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಖಂಡಿತವಾಗ್ಲೂ ಬೇರೆ ಭಾಷೆಗಳಿಗೆ ಯಾವುದಕ್ಕೂ ನಮ್ಮ ಕೋರಾ cinema ಕಮ್ಮಿ ಇಲ್ಲ. ದಯವಿಟ್ಟು ಎಲ್ಲ ಬಂದು cinema ನೋಡಿ, ನಮ್ಮ kannada ಸಿನಿಮಾನ ಉಳಿಸಿ ಬೆಳೆಸಿ.